ನಮಸ್ಕಾರ ಸ್ನೇಹಿತರೆ, R C Kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, devanahalli ಕಥೆಗಳು ಸೀರೀಸ್ನಲ್ಲಿ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು devanahalliಯಿಂದ ಸೂಲಿಬೆಲೆ ಮಾರ್ಗದಲ್ಲಿ ಸುಮಾರು ಹತ್ತು ಕಿಲೋಮೀಟರ್ ಅಂತರದಲ್ಲಿರುವ ದೇವಬನವೆಂದೇ ಕರೆಯಲ್ಪಡುವ ನಲ್ಲೂರು ಐತಿಹಾಸಿಕ ಕೋಟೆಯ ಕಡೆಗೆ ನಮ್ಮ ಪಯಣ. ಸ್ನೇಹಿತರೆ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಪಾರಂಪರಿಕ ಕ್ಷೇತ್ರ ಪುರಾತನ ಕಾಲದಿಂದಲೂ ಶ್ರದ್ಧಾಭಕ್ತಿಯ ನೆಲೆಯಾಗಿ ತನ್ನತ್ತ ಭಕ್ತರನ್ನು ಮತ್ತು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಈ ಸ್ಥಳದಲ್ಲಿ ಪ್ರಮುಖ ಆಕರ್ಷಣೆಗಳೆಂದರೆ ಶ್ರೀ ಗಂಗಾದೇವಿಯ ದೇವಾಲಯ, ಅಳಿವಿನಂಚಿನಲ್ಲಿರುವ ಚೆನ್ನಕೇಶವ ಸ್ವಾಮಿ ದೇವಾಲಯ ಹಾಗೂ ಕೋಟೆಯಂತಿರುವ ಹುಣಸೆ ತೋಪು. ಈ ನಲ್ಲೂರು ನಾಡಲ್ಲಿ ಅನೇಕ ಪಾಳ್ಯಗಾರರು ಆಡಳಿತ ನಡೆಸಿದ್ದಾರೆ. ಈ ಪರಂಪರೆಯ ಕೊನೆಯ ಪಾಳ್ಯಗಾರ ಚೌಡರಾಯನ ಕಾಲದಲ್ಲಿ ಈ ನಲ್ಲೂರು ಪಾಳ್ಯಗಾರಿಕೆ ಅವನತಿಯಾಯಿತೆಂದು ಹೇಳಲಾಗುತ್ತದೆ. ಈ ಅವನತಿಗೆ ಕಾರಣ ಪಕ್ಕದ devanahalli ಪ್ರಾಂತದ ಪಾಳ್ಯಗಾರರ ಮಗಳನ್ನು ನಲ್ಲೂರು ಪಾಳ್ಯಗಾರನು ಮದುವೆಯಾಗಿರುತ್ತಾನೆ. ನಂತರದ ವರ್ಷಗಳಲ್ಲಿ ನಲ್ಲೂರು ಪಾಳ್ಯಗಾರನ ಹೆಂಡತಿ ತಮ್ಮ ಮಗಳನ್ನು devanahalli ಪಾಳ್ಯಗಾರರಿಗೆ, ಅಂದರೆ ತನ್ನ ಸಹೋದರನಿಗೆ ಮದುವೆ ಮಾಡಿಕೊಳ್ಳುವಂತೆ ತನ್ನ ಗಂಡನ ಬಳಿ ಮಾತನಾಡುತ್ತಾಳೆ. ಈ ಮದುವೆಗೆ ನಲ್ಲೂರು ಪಾಳ್ಯಗಾರನು ಒಪ್ಪಿಗೆ ನೀಡದೆ ನಿರಾಕರಿಸುತ್ತಾನೆ. ಇದರಿಂದ ಕೋಪಗೊಂಡ ಪಾಳ್ಯಗಾರನ ಹೆಂಡತಿ ತನ್ನ ತವರು ಮನೆಗೆ, ಅಂದರೆ devanahalli ಪಾಳ್ಯಗಾರರಿಗೆ ಪತ್ರವನ್ನು ಬರೆಯುತ್ತಾಳೆ. ಅದರಲ್ಲಿ ತನ್ನ ಗಂಡನ ಜೊತೆ ನಡೆದ ಮದುವೆ ಸಂಭಾಷಣೆಯನ್ನು ಮತ್ತು ತನ್ನ ಗಂಡನ ಸೊಕ್ಕನ್ನು ಅಡಗಿಸಬೇಕೆಂದು, ಅದಕ್ಕಾಗಿ devanahalliಯಿಂದ ನಲ್ಲೂರಿಗೆ ಬರುತ್ತಿದ್ದ ನೀರನ್ನು ನಿಲ್ಲಿಸಬೇಕೆಂದು ತಿಳಿಸುತ್ತಾಳೆ. ಇದರಿಂದ ಮನಸ್ತಾಪಗೊಂಡ devanahalli ಪಾಳ್ಯಗಾರರು ನಲ್ಲೂರಿಗೆ ಬರುತ್ತಿದ್ದ ನೀರನ್ನು ಸ್ಥಗಿತಗೊಳಿಸುತ್ತಾರೆ. ಇದರಿಂದ ನಲ್ಲೂರಿನಲ್ಲಿ ಬರಗಾಲ ಉಂಟಾಗಿ ಅವನತಿಯ ಕಡೆ ಸಾಗುತ್ತದೆ. ಈ ಘಟನೆಯಿಂದ ಮನನೊಂದು ಎಲ್ಲವನ್ನೂ ಕಳೆದುಕೊಂಡ ನಲ್ಲೂರು ಪಾಳ್ಯಗಾರನು ಭೂತಾಯಿಯ ಬಳಿ ತನ್ನನ್ನು ತಾನು ಅರ್ಪಿಸಿಕೊಳ್ಳಲು ಮುಂದಾಗುತ್ತಾನೆ. ಈ ಸಮಯದಲ್ಲಿ ತಾಯಿ ಗಂಗಾಮಾತೆಯು ಬಂದು ಪಾಳ್ಯಗಾರನನ್ನು ತಡೆದು, ನೀನು ನನ್ನ ಬಳಿಯೇ ಇಲ್ಲಿಯೇ ನೆಲೆಸಬೇಕೆಂದು, ನಿನಗೆ ಮೊದಲ ಪೂಜೆ, ನಂತರ ನನಗೆ ಪೂಜೆ ಎಂದು ತಿಳಿಸುತ್ತಾಳೆ.
ಈಗಲೂ ಸಹ ಆ ಪಾಳೆಗಾರನನ್ನು ತಾಯಿಯ ವಿಗ್ರಹದ ಎಡಗಡೆಯ ಭಾಗದಲ್ಲಿ ನೋಡಬಹುದೆಂದು ಸ್ಥಳೀಯರು ಹೇಳುತ್ತಾರೆ. ಅಂದಿನಿಂದ ಇಲ್ಲಿಯವರೆಗೂ ಗಂಗಾಮಾತೆಯು ತನ್ನ ಬಳಿಗೆ ಬರುವ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಾ ಇಲ್ಲಿಯೇ ನೆಲೆಸಿದ್ದಾಳೆ. ಈ ದೇವಾಲಯವನ್ನು ಇತ್ತೀಚೆಗಷ್ಟೇ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ನಾಲ್ಕರಲ್ಲಿ ಜೀರ್ಣೋದ್ಧಾರಗೊಳಿಸಲಾಗಿದೆ. ಪ್ರತಿ ಐದು ವರ್ಷಗಳಿಗೊಮ್ಮೆ ಹದಿನಾಲ್ಕು ಹಳ್ಳಿಗಳು ಸೇರಿ ವಿಜೃಂಭಣೆಯಿಂದ ಗಂಗಾಮಾತೆಯ ಜಾತ್ರಾ ಮಹೋತ್ಸವವನ್ನು ನಡೆಸುತ್ತಾರೆ. ಸ್ನೇಹಿತರೆ, ನೀವ್ಯಾರಾದರೂ ಈ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದರೆ ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಆರ್ ಸಿ ಕನ್ನಡಿಗ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಕೊನೆಯದಾಗಿ, ಐತಿಹಾಸಿಕ ಇತಿಹಾಸ ಪುರಾಣ ಸ್ಥಳಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ಇಂಥ ಸ್ಥಳದಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸೋದಕ್ಕೆ ಹೋಗಬೇಡಿ. ಸ್ವಚ್ಛತೆ ಕಾಪಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಚನ್ನಕೇಶವ ಸ್ವಾಮಿ ದೇವಸ್ಥಾನ ಮತ್ತು ಹುಣಸೆ ತೋಪಿನ ಬಗ್ಗೆ ಪಾರ್ಟ್ ಟು ವಿಡಿಯೋ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.